ನಮ್ಮದೇ ದಿನ ನಮ್ಮದೇ ದಿನ ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು. ನಮ್ಮದೇ ದಿನ ನಮ್ಮದೇ ದಿನ ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು.
ಇನ್ನು ಮಕ್ಕಳು ಔಟ್. ಎಲ್ಲಪ್ಪ ಆಟವನ್ನ ಆಡ್ಸೋಣ. ಎಲ್ಲರೂ ರೆಡಿ? ಜೋರ ಹೇಳಕ್ ರೆಡಿ? ಇನ್ನ ಲೇಟಾಗಿ ಹಿಡಿದವ್ರು ಔಟ್. ಇನ್ ಔಟ್ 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 ಔಟ್. ಇನ್ನ ಇನ್ನ
ಇಂದು ಮನೆಯಲ್ಲಿ ನಮ್ಮದೇ ರಾಜ್ಯ, ನಮ್ಮದೇ ಇಷ್ಟದ ತಿನಿಸು.
ಇದಕ್ಕೆ ಯಾವ ಆಟ ಅಂತೀರಿ ನೀವು?
ಇಂದು ಮನೆಯಲ್ಲಿ ನಮ್ಮದೇ ರಾಜ್ಯ, ನಮ್ಮದೇ ಇಷ್ಟದ ತಿನಿಸು.
ಅಂತೀರಿ? ಆ? ಮಕ್ಕಳೇ,
ಏನೇ ಕೇಳಿದರು ಕೊಡಿಸಿ ಬಿಡುವರು,
ಓಕೆ, ಈಗ ಸತ್ತಾಕಟ್ಟಿಗೆ ಆಟ ಪ್ರಾರಂಭ.
ಏನೇ ಕೇಳಿದರು ಕೊಡಿಸಿ ಬಿಡುವರು.
ಜೋರ ಚಪ್ಪಾಳೆ ಕೊಡ್ರಿ ಅವ್ರಿಗೆ.
ಮಾಡಿಕೊಳ್ಳರು ಮುನಿಸು, ಮಾಡಿಕೊಳ್ಳರು ಮುನಿಸು. ನಮ್ಮದೇ ದಿನ ನಮ್ಮದೇ ದಿನ ಮಕ್ಕಳ ದಿನವಿಂದು.
ಏ ಸರಿ ಬಿಡ್ರಲ್ಲ.
ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು.
ಈಗ ಏ ಶಾಲೆಯ ನಲಿಕಲಿ ಬಾಲಕಿಯರಿಂದ on your mark, set, go. ಏ ಸಮಾಧಾನ ಕುಂಡ್ರಬೇಕ. ಹಾ, ಮುಂದೊಂದು ಮಗ ಬರ್ತಾವ. ಹಿಂದೆ ಹಿಂದೆ ಹಿಂದೆ. ಗೋ.
ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ.
ಹಾ, ಯಾವ್ದು ಆಟ
ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ.
ಹಾ, ಈ ಆಟದ ಹೆಸರು ಪಾಸಿಂಗ್ the ball. ಯಾರ ಹತ್ರ ಬಾಲ್ ಇರತ್ತ ಆ ಮ್ಯೂಸಿಕ್ ನಿಂತಾಗ ಅವ್ರೇನಾಕಿರ್ತಾವ, ಔಟ್ ಹಾಕಿರ್.
ಆಟ ಓಟ ಹಾಡು ಕುಣಿತ,
ಸ್ಟಾರ್ಟ್.
ಆಟ ಓಟ ಹಾಡು ಕುಣಿತ ನಮಗೆ ಹಿಗ್ಗನು ತಂದಿದೆ, ನಮಗೆ ಹಿಗ್ಗನು ತಂದಿದೆ.
ಪಾಸ್ ಮಾಡ್ಬೇಕು ಬಾಲ್. ಪಾಸ್ ಮಾಡ್ಬೇಕು.
ನಮ್ಮದೇ ದಿನ ನಮ್ಮದೇ ದಿನ ಮಕ್ಕಳ ದಿನವಿಂದು.
ಔಟ್. ನಾನು ನೋಡ್ತಿರ್ತೀನಿ ಇಲ್ಲಿ.
ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು.
ಹಾ, ಯಾರ ಕಿಕಿ ಔಟ್. ಚಂದ ಪವಿತ್ರ.
ನಾಳೆಯ ಕಥೆಯು ನಮಗೂ ಗೊತ್ತು, ಮತ್ತದೆ ಬೈಗುಳ ಸ್ವರವು.
ಏನ್
ನಾಳೆಯ ಕಥೆಯು ನಮಗೂ ಗೊತ್ತು, ಮತ್ತದೆ ಬೈಗುಳ ಸ್ವರವು.
ಇರ್ಲಿ ಅವ್ರಿಗೆ.
ಇಂಥ ಚಾನ್ಸು ಬಿಡುವೆವೆ ನಾವು,
ಶಾಲೆಯ ಮಕ್ಕಳು ಲೇಟಾಗಿ ಬಂದ ಎಲ್ಲರೂ On your mark, set, go.
ಇಂಥ chance ಬಿಡುವೆವೆ ನಾವು. ಮಜಾ ಮಾಡಿ ದಿನ ಕಳೆಯುವೆವು, ಮಜದಲ್ಲಿ ಈ ದಿನ ಕಳೆಯುವೆವು.
ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು.
ಜೈ ಜೈ ಮಾತಾ.
ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು.
ಮಕ್ಕಳೇ, ನಿಮ್ಮೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು.
ಕ್ಲಾಪ್ ಒನ್.
ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು.
ಮಕ್ಕಳೇ, ಯಾವ ಆಟ ಆಡತ್ತೀವಿ?
ಮಕ್ಕಳ ದಿನವಿಂದು, ನಮ್ಮಯ ದಿನವಿಂದು.
ಓಕೆ, ಈಗ ಪ್ರಾರಂಭ ಮಾಡೋಣ.
ಮಕ್ಕಳ ದಿನವಿಂದು, ನಮ್ಮದೇ ದಿನವಿಂದು.
ಓಕೆ, ಓಡ್ಬೇಕು, ಬೇಗ ಬೇಗ ಓಡ್ಬೇಕು.
ಅವ ಅವ ಇಲ್ರಿ, ಅವ ಇಲ್ರಿ.
ಕೆರೆ, ಕೆರೆ, ದಡ, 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 ಕೆರೆ,
ಚಿನ್ನ.
ದಡ, ದಡ, ಕೆರೆ, ದಡ, ಕೆರೆ, ದಡ, ದಡ, ಕೆರೆ, ಕೆರೆ, ದಡ, ಕೆರೆ, ದಡ, ದಡ. ಈಗ ಕೆರೆ ದಡ ಆಟ ಆಡೋಣ. ಕೆರೆ ಅಂದ್ರ ಒಳ ಜಿಗಿಬೇಕು, ದಡ ಅಂದ್ರ ಹೌದಾ?
ಹೊರಗ್ ಜಿಗಿಬೇಕ್ರಿ.
ಓಕೆ. ಕೆರೆ, ದಡ, ಕೆರೆ, ದಡ, ದಡ. ಒನ್ ಟೂ ಔಟ್. ಸರಿ, ಪಕ್ಕ ಸರಿ. ಕೆರೆ, ದಡ, ಕೆರೆ, ದಡ, ದಡ, ದಡ.
ನಾ ಟೀಚರ್ ಮಾತಾಡೋದ್ರಿ.
ದಡ.
ಹಾಂ ರೀ.
ಯಾರ್ಯಾರು ಔಟ್ ನೋಡ್ರಿ. ಸರಿ, ಸರಿ, ಇನ್ನು ಸರಿ. ದಡ, ದಡ, ದೂರ ಔಟ್. ಕೆರೆ, ದಡ, ದಡ.
ಈಗ ನೀರು ತುಂಬುವ ಆಟವನ್ನ ಆಡೋಣ. ನಿಮ್ದು ಎ ತಂಡ, ಇವ್ರದು ಬಿ ತಂಡ. ಯಾರು ಅತಿ ಹೆಚ್ಚು ನೀರು ತುಂಬ್ತಿರ್ಲಿ ಅಲ್ಲಿ ಹೋಗಿ ಆ ತಂಡದವರು ಗೆದ್ದಂಗ, ಹೌದಾ? ಓಕೆ, ಈಗ ನಿಮ್ಮ ಸಮಯ ಪ್ರಾರಂಭ. ಮಕ್ಕಳೇ, ಜೈ ಜೈ ಮಾತಾ, ಜೈ ಜೈ ಮಾತಾ. ಇವತ್ತು ನಾವು ಮಕ್ಕಳ ದಿನಾಚರಣೆಯ ಕುರಿತು ಆಟ ಆಡೋಣ. ಆಡ ಆಡೋಣ ಎಲ್ಲರೂ ತಯಾರಿದಿರಲ್ಲ? ಓಕೆ, ಯಾರ್ಯಾರು ಆಟ ಆಡ್ತೀರಿ ಕೈ ಎತ್ತಿ ನೋಡೋಣ. ನಿಮಗೆ ಆಟ ಅಂದ್ರೆ ಎಲ್ಲ ಇಷ್ಟ ಅಲ್ಲ? ಓಕೆ, ಎಲ್ಲರೂ ಕೂಡಿ ಇವತ್ತು ಏನ್ ಮಾಡೋಣ? ಆಟ ಆಡೋಣ. ಎಂತ ಆಟಪ್ಪ ಅಂದ್ರ ಮನರಂಜನಾ ಆಟಗಳನ್ನ ಆಡೋಣ. ಯಾವ ಆಟಗಳು? On your mark, set, go.
ಮಕ್ಕಳೇ, ಇದು ಒಂದು ಚಟುವಟಿಕೆ ಆಟ. ಆಟ ಆಡ್ತಿರ್ಲಾ? ಓಕೆ, ಆಟಕ್ಕೆಲ್ಲ ರೆಡಿ ಇದ್ರಲ್ಲ? ಓಕೆ, ನಾ ಏನ್ ಹೇಳ್ತೀನಿ ಅದನ್ನ ಲಕ್ಷ ಕೊಟ್ಟು ಕೇಳ್ಬೇಕು ಎಲ್ಲಾರು. ಓಕೆ, ತಲೆ, ಭುಜ, ಸೊಂಟ, ಕಾಲು, ತಲೆ, ಭುಜ, ಸೊಂಟ, ಕಾಲು, ತಲೆ, ಭುಜ, ಸೊಂಟ, ಕಾಲು, ಬಾಟಲ್. ಓಕೆ, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್. ತಲೆ, ಭುಜ, ಸೊಂಟ, ಕಾಲು, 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 ಬಾಟಲ್. ಓಕೆ, thank you. ಚೆನ್ನಾಗಿ. ನಾಯಿ ಮತ್ತು ರೊಟ್ಟಿ ಆಟವನ್ನು ಆಡೋಣ. ನಾಯಿ ಮತ್ತು ಈ ಹುಡುಗಿಯರ್ದು ಎ ಗುಂಪು, ಗಂಡುಗರ್ದು ಬಿ ಗುಂಪು. ಯಾರು ಗೆಲ್ತೀರಿ ಅವ್ರಿಗೆ ಎರಡು ಅಂಕಗಳು. ಹೌದಾ? ಆಟ ಆಡೋಣ. ಹಾ, ಎದಿಂದ ಒಬ್ರು ಬರ್ರಿ, ಬಿದಿಂದ ಒಬ್ರು ಬರ್ರಿ. ನಾ ಸ್ಟಾರ್ಟ್ ಅನ್ಬಿಟ್ಟ ಅವ್ರನ್ನ ಓಡ್ಬೇಕು ಮುಟ್ಬೇಕು. ಸ್ಟಾರ್ಟ್. ಹುಡುಗಿಯರಿಗೆ ಗೆದ್ದಾರ, ಅವ್ರ ಚಪ್ಪಾಳೆ ಹಾಕಿ ಜೋರಾಗಿ. ಅದೇ ರೀತಿ ಗಂಡು ಬರ್ರಿ. ನೆಕ್ಸ್ಟ್, ನೀವು ಮುಟ್ಟಾಕ ಹೋಗ್ಬೇಕು ಅವ್ರ ಹಿಂಬಾಲ ಓಡ್ಬೇಕು. ಸ್ಟಾರ್ಟ್. ಹಾ, ಪಾಯಿಂಟ್ ಗಂಡೂರಿಗೆ. ಸ್ಟಾರ್ಟ್. ನೆಕ್ಸ್ಟ್, ನೆಕ್ಸ್ಟ್. ಅಲ್ಲಿ ನೋಡ್ಕೊಂಡಿದ್ರು ಗೊತ್ತಲ್ಲ, ಅವ ಅವನ ಕಡೆ ಜಾಸ್ತಿ ಇಲ್ಲ. ಸ್ಟಾರ್ಟ್. ಇದು ಆಟ ಎಲ್ಲರಿಗೂ ಗೊತ್ತಲ್ಲ? ಯಾರ್ ಗೆದ್ರು? ಗಂಡೂರ್ ಗೆದ್ದಾರ, ಅವ್ರ ಚಪ್ಪಾಳೆ ಹಾಕಿ ಜೋರೆ. ಹೌದಾ? ಓಕೆ, ಕೊಡ್ರಿ.